ನರೇಂದ್ರ ಮೋದಿ ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಹ್ಞೂ ಹೇಳಿ. ನರೇಂದ್ರ ಮೋದಿಯವ್ರು ಬರ್ಬೇಕು ಇನ್ನೊಂದು ಚಾನ್ಸ್ಗೆ.
ನೆಕ್ಸ್ಟ್ ಅವರೇ ಬರಬೇಕು.
ಹೌದು,
ಅವ್ರ ಕೆಲಸ ಕಾರ್ಯಗಳು, ಅವರ ಅಭಿವೃದ್ಧಿಗಳು.
ಎಲ್ಲ ಮೆಚ್ಚುಗೆ ಆಗಿದೆ, ತುಂಬ ಚೆನ್ನಾಗಿದೆ. ಕೇಂದ್ರದಲ್ಲಿ ಮಾಡಿದ್ದಾರೆ, ಶ್ರೀರಾಮನ್ ಮಾಡಿದ್ದಾರೆ, ಆಯಿತಾ? ಈಗ ಅಲ್ಲೇ ಅಲ್ಲೂ ಮಾಡಿದ್ದಾರೆ. ಹಾಗೆ ಹಿಂದೂಗಳು ಹೇಳ್ಬೇಕು, ನಾವು ಎಲ್ಲರೂ ಒಗ್ಗಟ್ಟಾಗಬೇಕು. ಹಿಂದೂ ಅವರು ಇವರು ಅಂತ ಎಲ್ಲ ಜನಸಂಘ ಎಲ್ಲ ಒಂದೇ ಆಗಬೇಕು. ಇನ್ನು 5 ವರ್ಷ ಆಡಳಿತ ರಾಮರಾಜ್ಯ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ,
ಈಗ ಅವ್ರಿಗೆ ಈಗ 73 ವರ್ಷ,
ಇರ್ಬೋದು.
75 ವರ್ಷಕ್ಕೆ ಏನಾದರೂ ರಿಟೈರ್ಮೆಂಟ್ ಕೊಟ್ಟರೆ?
ರಿಟೈರ್ಮೆಂಟ್ ಕೊಡಲ್ಲ, ಚಾನ್ಸ್ ಏನು ಅಂತ ಹೇಳಿದ್ರೆ ಹೇಳೋಕ್ಕಾಗಲ್ಲ. ಜಾಸ್ತಿ ಆದರೆ ಏನು ಮಾಡ್ತಾರೆ ಅಥವಾ ಬಂದೂಕು ಹಾಕಿ ಹೊಡಿತಾರೆ ಏನೋ ಗೊತ್ತಿಲ್ಲ.
ಹ್ಞೂ
ಒಟ್ಟಲ್ಲಿ ಅಂತೂ ಬರ್ತಾರೆ, ಗ್ಯಾರಂಟಿ ಬರ್ತಾರೆ ಕೇಂದ್ರದಲ್ಲಿ.
ಹ್ಞೂ ಹ್ಞೂ ಅವರ ಪ್ರಾಮಾಣಿಕತೆ ಬಗ್ಗೆ ಏನು ಹೇಳ್ತೀರಾ ಸರ್?
ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಫಸ್ಟ್ ಕ್ಲಾಸಾಗಿದೆ.
ಬೇರೆ ಈಗ ಸುಮಾರು ಪ್ರಧಾನಮಂತ್ರಿಗಳು, ಯಾಕಂದರೆ ನೀವು ಸುಮಾರು ಜನ ನೋಡ್ಬಿಟ್ಟಿದ್ದೀರ, ಏನು ಅನಿಸುತ್ತೆ ಅವ್ರಿಗೂ ಇವ್ರಿಗೂ?
ಹೌದು. ಇಲ್ಲ, ಎಲ್ಲ ಹೋಲಿಕೆ ನೋಡಿದ್ರೆ ಈ ಕಾಂಗ್ರೆಸ್ ಗೌರ್ಮೆಂಟ್ನವರು ಇಂದಿರಾ ಗಾಂಧಿಯಿಂದ ಮಾಡಿದ್ರು, ಬರೀ ಅವ್ರಿಗೆ ಮುಸ್ಲಿಮ್ಸ್ಗೆ ಅವ್ರಿಗೆ ಕೋಟ ಕೊಟ್ಕೊಂಡು ಹೋದರು.
ಹ್ಞೂ
ಎಲ್ರಿಗೂ ಕೊಡಬೇಕು.
ಹ್ಞೂ
ಇವರು ಆ ಥರ ಎಲ್ಲ ಎಲ್ಲರೂ ನೋಡ್ತಾ ಇದ್ದಾರೆ ಇವಾಗ, ಈ ಥರ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಇವ್ರ ವಯಸ್ಸಾಗಿರ್ಬೋದು, ಇನ್ನೂ ಎರಡಲ್ಲ 10 ವರ್ಷ ಇರಲಿ, ಚೆನ್ನಾಗಿರಲಿ ಅವರು, ಅಲ್ವಾ? ಚೆನ್ನಾಗಿರಬೇಕು. ಬರೀ ಅವರೇ ಕಾಂಗ್ರೆಸ್ ಥರ ಮಾಡಿದ್ರೆ ಏನೂ ಇಲ್ಲ. ಇಲ್ಲಿ ಪುಡಾರಿ ಥರ ಅಲ್ಲ, ಎಲ್ಲರೂ ಕೆಲಸ ಮಾಡಬೇಕು. ಅವ್ರ ಕೆಲಸ ಮೆಚ್ಚುಗೆ ಇದ್ದು ಬರಬೇಕು. 100 ಮಾರ್ಕ್ಸು ಗ್ಯಾರಂಟಿ ಇರುತ್ತೆ.
ಹ್ಞೂ ಒಂದು ಎಷ್ಟು ಸೀಟ್ ಬರ್ಬೋದು ಸರ್ ಈಗ ಕರ್ನಾಟಕದಲ್ಲಿ ಒಂದು ಅಂದಾಜು?
ಫುಲ್ ಕರ್ನಾಟಕದಲ್ಲಿ 20 ಸೀಟ್ ಬರುತ್ತೆ ಖಂಡಿತ.
28 ಸೀಟಲ್ಲಿ ಇದೆ, 20. ಹ್ಞೂ ಕೇಂದ್ರದಲ್ಲಿ ಸರ್
ಕೇಂದ್ರದಲ್ಲೂ ಏನಿಲ್ಲ, ಬೀಟ್ ಹೊಡಿತಾರೆ,
ಒಟ್ಟಾರೆ ನಮ್ಮ ದೇಶದಲ್ಲಿ ಒಂದು ಅಂದಾಜು ಎಷ್ಟು ಬರ್ಬೋದು ಸರ್?
ಒಟ್ಟಾರೆ ಹೊಡಿತಾರೆ. ಅಂದಾಜು 400 ಚಿಲ್ಲರೆ ಬರ್ತಾರೆ,
ತುಂಬ ಹೋಪ್ ಇದೆ ಅಂತೀರಾ? ಅಲ್ಲ, ರಾಮ ಮಂದಿರ ಕಟ್ಟಿದ ಮೇಲೆ ಏನಾದರೂ ವರ್ಚಸ್ ಜಾಸ್ತಿ ಆಯ್ತಾ?
ಖಂಡಿತವಾಗ್ಲೂ ಇದೆ. ರಾಮ ಮಂದಿರ ಅಂತಲ್ಲ, ಅವ್ರ ವರ್ಚಸ್ಸಿತ್ತು.
ಹ್ಞೂ ಹ್ಞೂ
ರೈತರಿಗೋಸ್ಕರ ಹೊಡೆದಾಡೋಗಲಾಟ, ಈಗಲೂ ರೈತರು ಡೆಲ್ಲಿಲಿ ಗಲಾಟೆ ಮಾಡ್ತಾಯಿದ್ದಾರೆ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಈ ಕುಮ್ಮಕ್ಕು ಯಾರು ಕಾಂಗ್ರೆಸ್ನವರು ಅವರು AAP ಅವರು ಕೊಡ್ತಾ ಇರೋದು ಅಷ್ಟೇ.
ಹ್ಞೂ ಹ್ಞೂ
ಬಟ್ ಅವ್ರು ಒಂದೇ ಥರ ಸೈಲೆಂಟಾಗಿದ್ದಾರೆ.
ಹ್ಞೂ
ಅವರು ದೇಶಕ್ಕಾಗಿಂದ ದೇಶ ಪ್ರೇಮ ಅಲ್ಲ, ಮತ್ತು ದೇವ್ರಿಗೋಸ್ಕರನೇ ಮಾಡ್ತಾಯಿದ್ದಾರೆ. ದೇವರು ಅವ್ರಿಗೆ ಶಕ್ತಿ ಕೊಟ್ಟಿದ್ದಾನೆ. ಆ ದೇವ್ರಿಗೆ ಶಕ್ತಿ ಕೊಟ್ಟರಿಂದ ಮುಂದೆ ಬರುತ್ತೆ ಅನ್ನೋ ಒಂದು ಹೋಪ್ ಇದೆ ನಮಗೂ. ಬಂದರೆ ನಾವು ಒಂದು 5 ವರ್ಷ ನೋಡ್ಬೋದು, ಚೆನ್ನಾಗಿದೆ ಆಡಳಿತ. ಆವಾಗ ಏನಾಗುತ್ತೆ, ಈ ಯಾರು ಭ್ರಷ್ಟಾಚಾರ ಇದ್ದಾರೆ ಅವ್ರನ್ನೆಲ್ಲ ಒಳಗೆ ಹಾಕಕ್ಕೆ ಸರಿ ಹೋಗುತ್ತೆ.
ಹ್ಞೂ
ನನ್ನ ಕಣ್ಣಂಗೆ ಈಗ ಅವ್ರ ಹತ್ರ ಏನೂ ದುಡ್ಡಿಲ್ಲ, ಇರೋದನ್ನು ಸಹಾಯ ಮಾಡಿದ್ದಾರೆ ಅವ್ರು ಈಗಾಗಲೇ. ಅವ್ರು ನಾವೇ ಮಾಡಬೇಕು ಅನ್ನೋ ದುಡ್ಡು ಓಪಲ್ಲಿ ಇಲ್ಲ, ಇವ್ರು ಅಂದ್ಕೊಂಡಿರ್ಬೋದು ಅಷ್ಟೇ. RBIನವರಿಂದ ಎಷ್ಟು ಚೇಂಜ್ ಆಗಿದೆ ಅಂತ ನಿಮಗೂ ಗೊತ್ತಿದೆ ಈಗಾಗಲೇ, ಹೌದಾ? ರಿಪೋರ್ಟ್ ಪ್ರಕಾರ ನಿಮಗೂ ಗೊತ್ತಿದೆ. ಸಮೀಕ್ಷೆ ಪ್ರಕಾರ ಕೇಂದ್ರದಲ್ಲಿ ಮೋದಿ ಇನ್ನೊಂದ್ಸರಿ ಬರ್ತಾರೆ.
ಈಗ 60-70 ವರ್ಷ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು, ಇವರು 10 ವರ್ಷ ಆಡಳಿತ ಮಾಡಿದ್ರು.
ಹೌದು, ಹಾಂ,
ಅವರು ಮಾಡಿದ ಡೆವಲಪ್ಮೆಂಟು ಏನು ಸ್ಪೀಡ್ ಇತ್ತು, ಅದಕ್ಕಿಂತ ಜಾಸ್ತಿ ಇವರು ಸ್ಪೀಡಾಗಿ ಮಾಡಿದಾರ?
ಖಂಡಿತವಾಗ್ಲೂ ಮಾಡಿದ್ದಾರೆ.
ಹ್ಞೂ
ಅವರೆಲ್ಲ ಅವ್ರಿಗಾಗೆ ಏನೋ ತೊಗೊಂಡೋಗ್ಬಿಟ್ಟು ಎಲ್ಲೆಲ್ಲಿ ದುಡ್ಡು ಇಡಬೇಕೋ ಅಲ್ಲಿ ಇಟ್ಟರು.
ಹ್ಞೂ
ಕಳ್ಳರುಗಳಿಗೆ, ಕಾಕರಿಗೆ ಮತ್ತು ಈ ಕೋಮುವಾದಿಗಳಿಗೆ ಹೇಳೋಕ್ಕೆ ಮಾಡಿದ್ರು ಅಷ್ಟೇ.
ಇವರಿಲ್ಲ, ಆ ಥರ ಇಲ್ಲ. ಇವರು ಮಿಲ್ಟ್ರಿಗೆ ಸಪೋರ್ಟ್ ಮಾಡಿ ಮಾಡ್ತಾಯಿದ್ದಾರೆ, ಬೇರೆ ಜನಕ್ಕೆ ಒಳ್ಳೆಯದಾಗಲಿ ಅಂತೇಳಿ.
ಹ್ಞೂ ಹ್ಞೂ
ಹಾಗಾಗಿ ನನಗೂ ಹೋಪ್ ಇದೆ, ಬರುತ್ತೆ ಅಂತ.
ಸರ್, ಈಗ ಕೆಲವರು ಅಂತಾರೆ, ನನ್ನ ಪಕ್ಷದ ಬಗ್ಗೆ ಹೇಳ್ತಾ ಇಲ್ಲ, ಕೆಲವರು ಹೇಳ್ತಾರೆ ಈಗ ನಾವು ಕಾಂಗ್ರೆಸ್ ಅವರು ಅಕ್ಕಿ ಕೇಳೋದು 34 ರೂಪಾಯಿಗೆ ಕೊಡಲಿಲ್ಲ ಇವರು ಕೇಂದ್ರದಿಂದ, ಈಗ ಇವರು 29 ರೂಪಾಯಿಗೆ ಅಕ್ಕಿ ಬಿಡ್ತಾ ಇದ್ದಾರೆ, ಇದು ಎಷ್ಟು ಸರಿ?
ಹ್ಞೂ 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 ಕಾಂಗ್ರೆಸ್ನವ್ರು ಏನು ಬಿಟ್ಟು ಕೊಡ್ತಾಯಿದ್ದಾರೆ ಇಲ್ಲಿ? ಎಲ್ಲದು ಮಾಡಿಬಿಟ್ಟಿದ್ದಾರೆ. ಬರೀ ಹೆಂಗಸ್ರುಗಳು ಗಂಡಸ್ರುಗಳು ಗಲಾಟೆ ಮಾಡ್ತಾರೆ. ಮತ್ತು ಈಗ ಅಕ್ಕಿ ನೀವು ಕೊಡ್ತೀವಿ ಮೇಲೆ ನೀವು ಕೊಡಿಪ್ಪ, ಕೇಂದ್ರದಿಂದನೇ 5 ಕೆಜಿ ಬರ್ತಾರೆ ಅಕ್ಕಿ, ಇವರಲ್ಲಿ ಕೊಡ್ತಾಯಿದ್ದಾರೆ. ಈಗ ಹೋಗಿ ಸೊಸೈಟಿಲಿ ಕೇಳಿ, ನನ್ನ ಕಡೆನೇ 25 ರೂಪಾಯಿ ಕೆಜಿ ನಾನೇ ಕೊಡ್ತೀನಿ ಅಂತಾನೆ. ಅಲ್ಲಿಗೆ ನಮ್ಮ DC ಅವರು ಹೆಂಗಿದ್ದಾರೆ ಅಂತ ನಾವು ನೋಡಬೇಕು. ನೀವು ಮಾಡಬೇಕು ಆಹಾರ ಇಲಾಖೆಯವರಾಗಾರೆ ಅಲ್ವಾ? ಕೇಂದ್ರದಿಂದ ನಂಬ್ಕೊಂಡ್ರಾಗುತ್ತಾ? ಕೇಂದ್ರ ಏನು ಕೊಡಬೇಕು ಕೊಡ್ತಾರೆ. ಕೇಂದ್ರ ಟ್ಯಾಕ್ಸ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಮಾಡಿದ್ದಾರೆ, ಟ್ಯಾಕ್ಸ್ನ ಕೊಟ್ಟಿದ್ದಾರೆ ಇವ್ರಿಗೆ. ಇವರೇ ಕಳ್ಳರು, ಕಾಂಗ್ರೆಸ್ನವರೇ ಕಳ್ಳರು. ಹ್ಞೂ
ಹೌದು, ನಮ್ಗೆ ಬರಬೇಕಾದ್ದು ಬರ್ತಾ ಇಲ್ಲ, ಅದರಿಂದ ನಮಗೆ ಇದು ಕಷ್ಟ ಆಗ್ತಾ ಇದೆ.
ಅವ್ರು ಹೇಳ್ತಾರೆ, ಹೇಳ್ಬೋದು, ಹೇಳ್ತೀನಿ ನಾನು ಈಗಲೇ ಎಲ್ಲ ಬೇರೆ ಗ್ಯಾರಂಟಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಈಗ ಒಂದೊಂದು ರೂಲ್ ಮಾಡ್ತಾಯಿದ್ದಾರೆ ಇವರಲ್ಲಿ. ಈಗ ದುಡ್ಡು ಕೊಡೋಕ್ಕೆ ದುಡ್ಡಿಲ್ಲ, ಇನ್ನೇನು ಖಜಾನೆ ಖಾಲಿ ಆಗುತ್ತೆ ಗೊತ್ತಿಲ್ಲ. ಎಲ್ಲ ಅದನ್ನು ಸಾಲ ತೊಗೊಂಬಂದು ಮಾಡ್ತಾಯಿದ್ದಾರೆ ಈಗ ಅವರು. ಏನು ಬೇಕಾದಂಗೆ ಬಸ್ಸು ಗಿಸ್ಸು ಎಲ್ಲ ತೊಗೋತಾಯಿದ್ದಾರೆ, ಏನು ಪ್ರಯೋಜನ? ಬರೀ ಹೆಂಗಸ್ರುಗಳೇ ಹೊಡೆದಾಡ್ತಾರೆ.
ಉತ್ಪತ್ತಿ ಏನು ಆಗ್ತಾ ಇಲ್ಲ.
ಖಂಡಿತ ಉತ್ಪತ್ತಿ ಇಲ್ಲ ಇವರಿಂದ. ಸಿದ್ದರಾಮಯ್ಯ ಬಂದಾಗ ಯಾವಾಗಲೂ ಮಳೆನೇ ಇಲ್ಲ, ಮಳೆ ಬೆಳೆನೇ ಕಾಣಲಿಲ್ಲ ನಾನು. ಹ್ಞೂ.
ಹೆಸರು ಸರ್?
ಮಹೇಶ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ?
ಅವ್ರು ಯಾವಾಗಲೂ ನೆಕ್ಸ್ಟ್ ಕಂಟಿನ್ಯೂಷನ್ ಅವರು, ಮತ್ತೆ ಚೇಂಜಸ್ ಏನಿಲ್ಲ, ಅವರೇ ಬರ್ತಾರೆ.
ಅವರು 10 ವರ್ಷ ಆಡಳಿತ ಮಾಡಿದ್ರು.
ಇನ್ನೂ 10 ವರ್ಷ ಮಾಡ್ತಾರೆ.
ಕೆಲವೊಬ್ರು ವಯಸ್ಸಾಯ್ತು, ಏಜ್ ಆಯ್ತು ಅಂತ
ಮೆಮೊರಿ ಪವರ್ ತುಂಬ ಚೆನ್ನಾಗಿದೆ.
ಅವ್ರಿಗೆ ಕಾಂಪಿಟೇಟರ್ ಯಾರು ಇರಲ್ಲ ಸರ್ ಸೆಂಟ್ರಲ್ಲಿ.
ಇಲ್ಲ ಇಲ್ಲ ಇಲ್ಲ,
ಕೆಲವರು ಅಂತಾರೆ ಈಗ ಕರ್ನಾಟಕದಿಂದ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರೆ, ಅಲ್ಲಿ AICC ಅಧ್ಯಕ್ಷರಾಗಿದ್ದಾರೆ, ಅವ್ರನ್ನ ಕಾಂಗ್ರೆಸ್ ಅವರು ಪ್ರಧಾನಮಂತ್ರಿ ಮಾಡಬೇಕು ಅಂತ ಅಂತ ಇದ್ದಾರೆ.
ನೋಡೋಣ, ಎಲ್ಲರಿಗೂ ಪ್ರಯತ್ನ ಇರುತ್ತೆ. ಇವಾಗ ನಮ್ಗೆ ಅನಿಸಿಕೆ ಅನಿಸುತ್ತೆ ನರೇಂದ್ರ ಮೋದಿ ಅವರೇ ಕಂಟಿನ್ಯೂಷನ್ ಆಗ್ತಾರೆ ಅಂತ, ಅವ್ರವ್ರ ಅಭಿಪ್ರಾಯ ಅದು.
ತಮ್ಮ ಹೆಸರು?
ಸರ್ ರವಿ ಅಂತ ಬಿಸಿ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಏನು ಸರ್ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೋದು?
ಈಗ ನಾವು ಇಲ್ಲಿ ಕರ್ನಾಟಕದಲ್ಲಿ ನಾವು ಕಾಂಗ್ರೆಸ್ ಬರಲಿ ಅಂತ, ಯಾಕೆಂದರೆ ಸುಮಾರು ಇದನ್ನ ಯೋಜನೆಗಳು ಕೊಟ್ಟವ್ರೆ. ಅದು 2000 ರೂಪಾಯಿ, ಅದೆಲ್ಲ ಅಕ್ಕಿ, ತಿರ್ಗಾ ಬಸ್ಸು ಫ್ರೀ, ಇವೆಲ್ಲ ನೋಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದರೆ ನಮ್ಮ ಬಜೆಟ್ ಒಳ್ಳೆ ಬಜೆಟ್ ಮಾಡೋರೆ, ಅದ್ರಲ್ಲಿ ಎರಡೊಂದು ಮಾತಿಲ್ಲ.
ಇಲ್ಲ. ಹಾಂ,
ಈ ಇತಿಹಾಸದಲ್ಲಿ ಈ ಬಜೆಟ್ ಮಾಡಿಲ್ಲ ಈಗ. ಆಮೇಲೆ ಅದಕ್ಕೆ ಬಜೆಟ್ ಹಾಕೋ ಮುಂಚೆ ಒಳ್ಳೆ ಅವ್ರು ಹೇಳ್ಕೊಂಡಿರಂಗೆ ಮಾಡೋರಲ್ಲ,
ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಹೈಲೈಟ್ ಮಾಡ್ತಾವ್ರೆ ಕೇಂದ್ರದಲ್ಲಿ.
ಮಾಡಿದ್ರು ಒಳ್ಳೇದು, ಮಾಡಿದ್ರು ಒಳ್ಳೇದು.
ಮಾಡಿದ್ರು ನಮ್ಮವ್ರು ಯಾರು ಆಗಲಿ ಬಿಡಿ ಸರ್.
ಕಾಂಗ್ರೆಸ್ಸಲ್ಲಿ ಮಾಡಿದ್ರು ಒಳ್ಳೇದಲ್ವ, ಅವರು ಒಂದಪ್ಪ ಆಗಲಿ ಬಿಡಿ. ಈಗ ಮೋದಿಯವರು 2 ಸಲ ಆಗವ್ರೆ, ಇವರು ಒಂದಪ್ಪ ಆಗಲಿ, ಬದಲಾವಣೆ ನಮ್ಮ ಮನಸ್ಸು.
ಆದರೆ
ಸರ್, ಯಾವುದೇ ಆದರೂ ಬದಲಾವಣೆ ಆದರೆ ಚೆನ್ನಾಗಿರ್ತದೆ. ಮಲ್ಲಿಕಾರ್ಜುನ ಖರ್ಗೆನೇ ಆಗ್ಬೋದು, ಕಾಂಗ್ರೆಸ್ಸಲ್ಲಿ ಯಾರೋ ಆದರೂ ಒಂದು ಇವರು ಯಾರು ರಾಹುಲ್ ಗಾಂಧಿನೇ ಆಗ್ಬೋದು, ಆದರೂ ಒಳ್ಳೇದು ಚೆನ್ನಾಗಿರ್ತದೆ ಅಂತ.
ಇಲ್ಲ, ಕೆಲವ್ರು ಅಂತಾರಲ್ಲ ಸರ್ ಅಂತ ಸ್ಟ್ರಾಂಗ್.
ಆದರೆ ಮೋದಿ ಮೋದಿ ಅಂತ ಅಂದರೆ ಏನು ಕೊನೆಗಂಟನೂ ಅವರೇನ? ಈಗ ಬದಲಾವಣೆ ಇವರು ಬಂದರೆ ಬೇರೆ ಥರ ಬದಲಾವಣೆ ಮಾಡ್ತಾರೆ. ಈಗ ಮೊದಲು ಇವರು ಬೊಮ್ಮಾಯಿ ಆಗಿದ್ದರು ಮುಖ್ಯಮಂತ್ರಿ ಇವರೆಲ್ಲ, ಈಗ DK Shivakumar ಮತ್ತು ಸಿದ್ದರಾಮಯ್ಯ ಅವರು ಇವರೆಲ್ಲ, ಈ ರಮೇಶ್ ಬಂಡಿ ಸಿದ್ದೇಗೌಡರು, ಹೋದ ಸಲ ರವೀಂದ್ರ ಅವರು ಇದ್ದರು, ಈಗ ರಮೇಶ್ ಬಂಡಿ ಸಿದ್ದೇಗೌಡರು ಅವರು ಒಳ್ಳೆ ಕೆಲಸ ಮಾಡ್ತವ್ರೆ, ಅಭಿವೃದ್ಧಿ ಒಳ್ಳೇದಾಯ್ತದೆ, ಬೇರೆ ಬೇರೆ ಬದಲಾವಣೆ ಆದರೆ ಅಂತ.
ಇದು ಯಾವ ಕ್ಷೇತ್ರಕ್ಕೆ ಸೇರುತ್ತೆ ಸರ್?
ಇದು Srirangapatna, ಇದು ಶ್ರೀರಂಗಪಟ್ಟಣ ರಮೇಶ್ ಬಂಡಿ ಸಿದ್ದೇಗೌಡರು.
MP ಅಂದರೆ ಈಗ ಕಳೆದ ಬಾರಿ ಈಗ BJP ಅವ್ರು ಬಂದಿದ್ರು MP
ಇಲ್ಲಿ ಇಲ್ಲ ಇಲ್ಲ MP ಇಲ್ಲ, MP ಅಂದರೆ ಅವರು ಇದು
ಪಕ್ಷೇತರ.
ಪಕ್ಷೇತರ.
ಪಕ್ಷೇತರ ಸುಮಲತಾ ಇವರು.
ಹಾಂ, ಇವರು ಶ್ರೀರಂಗಪಟ್ಟಣಕ್ಕೆ ಸೇರಿರೋದ್ರಿಂದ ಇದು ಮಂಡ್ಯ
ಮಂಡ್ಯ.
ಮಂಡ್ಯ ಮಂಡ್ಯ
ಕ್ಷೇತ್ರಕ್ಕೆ ಸೇರುತ್ತೆ.
ಹ್ಞೂ ಈ ಸಲನೂ ಕಾಂಗ್ರೆಸ್ಸು
ಸೊ ಇಲ್ಲಿ
ಮಂಡ್ಯ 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 ಕಾಂಗ್ರೆಸ್ ಬಂದಿತ್ತು.
ಬರಬೇಕು ಸರ್. ಮಂಡ್ಯ
ಇವಾಗ BJP ಜೊತೆ ಮರ್ಜ್ ಆಗ್ಬಿಟ್ಟಿದ್ದಾರೆ.
ಮರ್ಜಾಗಿದ್ದಾರೆ, ದಳ BJP ಒಂದಾಗಿದ್ದಾರೆ, ಕಾಂಗ್ರೆಸ್ಸು ಒಂದು ಇದೈತೆ, ಒಂದು ಗೆಲುವು ಇದೈತೆ, ನೋಡಬೇಕು ಸರ್.
ಅಂದರೆ
ಎಲ್ಲ ಅದೇ ಹಿಂಗೆಲ್ಲ ಕೆಲಸ ಕಾರ್ಯ ಮಾಡೋರು DK Shivakumar, Siddaramaiah ಅವರೆಲ್ಲ. ಬಸ್ಸೊಂದಾಗ್ಬೋದು, ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಮತ್ತು ಅಕ್ಕಿದು ಇದೆಲ್ಲ ಮಾಡೋರೆ.
ಈ ಕೇಂದ್ರದಲ್ಲಿ ಸರ್ ಕಾಂಗ್ರೆಸ್ ಜೊತೆ 26 ಪಕ್ಷಗಳಿದ್ರು. ಈ ಕೆಲವೊಂದಷ್ಟು ಜನ ಆಚೆ ಬಂದ್ಬಿಟ್ಟಿದ್ದಾರೆ, ಅದರಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ?
ಏನು ಅಂಥದ್ದೇನು ಬದಲಾವಣೆ ಇದಾಗಲ್ಲ ಬಿಡಿ ಸರ್. ಅದೇ ಒಬ್ಬೊಬ್ಬರು ಹೋಗಿದ್ದಾರೆ ಕಾಂಗ್ರೆಸ್ ಬಿಟ್ಟು ಅಂತ.
ನಿತೀಶ್ ಕುಮಾರ್ ಇದ್ರು ಬೇಡವೋ, ಇನ್ನು ಕೇಜ್ರಿವಾಲ್ ಸಪೋರ್ಟ್ ಕೊಟ್ಟಿದ್ರು, ಅವರು ನ್ಯೂಟ್ಲ್ ಆಗ್ಬಿಟ್ರು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಸೊ ಸುಮಾರು ಜನ ಹಾಗೇನೆ ಹೊರಗಡೆ ಬಂದಿದ್ದಾರೆ.
ಈಗ ಮೊನ್ನೆ ಒಬ್ರು ಯಾರೋ ಇದು ಮಾಡೋರು ನಿಜ.
ಅದರಿಂದ ಏನಾದ್ರು ಎಫೆಕ್ಟ್ ಏನಾದರೂ ಆಗುತ್ತಾ
ಏನು ಹಂಗೆ ಅಂಥದ್ದೇನು ಕಾಣಲ್ಲ ಅನ್ನಿಸ್ತದೆ ಸರ್. ಕಾಂಗ್ರೆಸ್ಸು ಬಲಪಡಿಸ್ಬೇಕು ಸರ್, ಸ್ವಲ್ಪ ಪರವಾಗಿಲ್ಲ ಈಗ. ಹ್ಞೂ
ಸರ್? ಈಗ ಗ್ಯಾರಂಟಿಗಳಲ್ಲಿ ಕೆಲವೊಂದಷ್ಟು ಜನ ಈ ಗ್ಯಾರಂಟಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದು ಬೇಕಿಲ್ಲ ಅಂತಂತಾರೆ, ಅದರಿಂದ ಅನುಕೂಲಕ್ಕಿಂತ ಅನಾನುಕೂಲ ಆಯಿತು ಅಂತ.
ಸರ್ ಬೇಕಿಲ್ಲ ಬೇಕಿಲ್ಲ ಅಂತಾರೆ, ಈಗ ಬಸ್ ಹತ್ತಿಕ್ಕಿಲ್ಲ ಅಂತಾರೆ. ಈಗ ನಮ್ಮ ಮನೆಯವರು, ನಮ್ಮ ತಾಯಿ, ನನ್ನ ಹೆಂಡತಿ ಎಲ್ಲ ಬಸ್ ಹತ್ತು ಹೋಯ್ತಲ್ವ ಸರ್, ಎಲ್ಲ ಹೋಯ್ತಾರೆ. ಬಸ್ಸು ಬೇಕು ಎಲ್ಲ. ಆಮೇಲೆ 2000 ರೂಪಾಯಿ ಯಾರೂ ಬಂದಿಲ್ಲ ಅಂತಾರೆ ಅಷ್ಟೇ.
ಹಾಂ,
ಬರೋಕೆ ಬಂದೈತೆ, ಅದು 7 ತಿಂಗಳಾದರೂ ಬತ್ತೈತಲ್ಲ, 5 ತಿಂಗಳಾಗಿದ್ರು ಬತ್ತೈತಲ್ಲ 2000.
ತಮ್ಮ ಹೆಸರು?
ವೆಂಕಟೇಶ್ ಅಂತ, ಬೆಳಗೊಳ ಮಾಜಿ ಸೊಸೈಟಿ ಅಧ್ಯಕ್ಷರು ನಾವು.
ಯಾವ ಊರು ಸರ್ ಇದು? ಬೆಳಗೋಳ. ಹಾಂ ಸರ್, ತಮ್ಮ ಹೆಸರು?
ಚಂದ್ರಶೇಖರ್ ಅಂತ, ನಾವು ಹೊಸಳ್ಳಿ ಪಂಪ್ ಹೌಸ್.
ಯಾವ ಊರು ಸರ್? ಸರ್ ಈಗ ಹೇಗಿದೆ ಸರ್, ಈಗ ಕೇಂದ್ರದಲ್ಲಿ JDS ಈಗ ಮತ್ತು BJP ಎರಡು ಒಂದಾಗಿದೆ. ಅದರಿಂದ ಈಗ ಎಲೆಕ್ಷನ್ ಈಗ ಕರ್ನಾಟಕದಿಂದ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಒಲವು ಜಾಸ್ತಿ ಇದೆಯಾ ಅಥವಾ BJP JDS?
ಎರಡೂ ಒಲವು ಜಾಸ್ತಿ ಆಗಿದೆ. ಯಾಕಂದರೆ ನಮ್ಮ ಕಡೆ ಅಂದರೆ ನಾವು ಇರೋ ಕೆಪಾಸಿಟಿ ನಾವು JDS ಜಾಸ್ತಿ ಇದ್ದೋ. ಇಲ್ಲಿ ಕಾಂಗ್ರೆಸ್ಸಿಂದ ನಮ್ಮ ಈ ಬ್ಯಾಕ್ಗ್ರೌಂಡ್ ಏನೋ ಶ್ರೀರಂಗಪಟ್ಟಣ ವ್ಯಾಪ್ತಿ ಪ್ರದೇಶದಲ್ಲಿ ಕಾಂಗ್ರೆಸ್ ಬಂದಿರೋದ್ರಿಂದ ಕಾಂಗ್ರೆಸ್ ವ್ಯಾಪ್ತಿ ಜಾಸ್ತಿ ಆಗೈತೆ. ಅದರಿಂದ ಇಲ್ಲಿ ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇದ್ದೀವಿ ಹೊರತು ಬೇರೆ ಕಡೆ ಹೋಯ್ತಲ್ಲ. ನಾವು JDS ಗ್ರೂಪಲ್ಲಿ ಇರೋದ್ರಿಂದ JDS ಬೆಂಬಲ ಇರ್ಬೋದು ನಮ್ಮ ಹಿಂದೆ, ಕಾಂಗ್ರೆಸ್ಗೆ ಒಲವು ಜಾಸ್ತಿ ಆಯ್ತೈತೆ ಇತ್ತೀಚೆಗೆ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಅಲ್ಲಿ
ಕೆಲವೊಂದಷ್ಟು ಜನ ಈಗ BJPಲಿರೋರು, ಸಾರಿ JDS ಅಲ್ಲಿರೋರು BJP merge ಆಗಿರೋದ್ರಿಂದ ಆಗ್ತವ್ರೆ.
ಮಾಡ್ತವ್ರೆ ಮಾಡ್ತವ್ರೆ ನಡೀತದೆ ಅದು.
ಅದರಿಂದ ಈಗ ರಾಮನಗರ, ಚನ್ನಪಟ್ಟಣ ಆ ಕಡೆ ಎಲ್ಲ ಹೋದರೆ ಜಾಸ್ತಿ JDS ಅವರು.
ಜಾಸ್ತಿ JDS ಅಂದರೆ ಈಗ ನಮ್ಮ ಮಂಡ್ಯ ಪೈಪೋಟಿ ಜಾಸ್ತಿ ಐತೈತೆ. ಅದರಿಂದ ಏನು ಮಾಡೋಕ್ಕಾಯ್ತು ಅನ್ನೋದು ಗೊತ್ತಿಲ್ಲ ಅಲ್ಲಿ.